Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಈ ದಿನ ನಾವು ಧ್ಯಾನಿಸುವಂಥ ದೇವರ ವಾಕ್ಯ ಸಂದೇಶ ಜ್ಞಾನೋಕ್ತಿ 23:18ನೇ ವಾಕ್ಯ. ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆ ನಿರರ್ಥಕವಾಗದು. ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆ ನಿರರ್ಥಕವಾಗದು. ಹೌದು ಪ್ರಿಯರೇ, ನೀವು ಪ್ರತಿದಿನವೂ ಕೂಡ ಯೋಚನೆ ಮಾಡ್ತಾರೆ, ನನಗೆ ಒಳ್ಳೆ ಕಾಲ ಯಾವಾಗ ಬರುತ್ತೆ, ಒಳ್ಳೆ ದಿನಗಳು ಯಾವತ್ತು, ನಾನು ಸಂತೋಷವಾಗಿ ಜೀವಿಸುವಂತೆ ಯಾವಾಗ ನನ್ನ ಕಷ್ಟಗಳೆಲ್ಲ ತೀರಿ ನಾನು ಖುಷಿಯಾಗಿರ್ತೀನಿ ಅಂತ ಇದ್ದೀರಾ? ನನ್ನ ಬಡತನ ಹೋಗಿ, ಸಾಲ ಹೋಗಿ, ನನಗಿರುವ ಎಲ್ಲ ತೊಂದರೆ ವ್ಯಾಧಿ ಹೋಗಿ ನಾನು ಸಂತೋಷವಾಗಿರೋ ದಿನ ಯಾವುದು ಅಂತ ಅಂತ ಇದ್ದೀರೋ? ಕರ್ತನ್ ಹೇಳ್ತಾ ಇದ್ದಾರೆ, ಇವತ್ತು ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆ ನಿರರ್ಥಕವಾಗದು. ಆ ಕಾಲ ಬಂದೇ ಬರುತ್ತೆ. ಸಂತೋಷ ಪಡುವಂಥ ಕಾಲ, ದೇವರು ಸಮಾಧಾನ ಕೊಡುವಂಥ ಕಾಲ, ತಕ್ಕ ಸಮಯ. ಅದಕ್ಕೆ ಪ್ರಸಂಗಿ 3ರಲ್ಲಿ ಕರ್ತನ್ ಮಾತಾಡ್ತಾರೆ, ಎಲ್ಲದಕ್ಕೂ ಒಂದು ಸಮಯ ಇಟ್ಟಿದ್ದೇನೆ ನಾನಂತ. ಸಮಯ, ಆ ಸಮಯ ಬರುವಾಗ ಯಾರಿಗೂ ಗೊತ್ತಾಗಲ್ಲ ಪ್ರಿಯರೇ. ದಿಢೀರಂತ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇಳಿದು ಬರುತ್ತೆ. ಆ ದಿನ ಕರ್ತನು ಈ ದಿನವೇ ಬರಮಾಡ್ಲಿ, ಈ ದಿನ ನಿಮಗೆ ಶುಭ ಉಂಟಾಗ್ಲಿ. ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆ ನಿರರ್ಥಕವಾಗದು. ನೀವೇನು ಆಸೆ ಪಟ್ಟಿದ್ದೀರೋ, ನೀವೇನು ಬೇಡ್ತಾ ಇದ್ದೀರೋ, ನೀವೇನು ಈ ದಿನ ಪ್ರಾರ್ಥನೆಯಲ್ಲಿ ಕೇಳ್ಕೊತಾ ಇದ್ದೀರೋ, ಎಷ್ಟು ವರ್ಷದ ಬೇಡಿಕೆನೋ, ಈ ದಿನ ಕರ್ತ ನಿಮ್ಮ ಆಸೆನ ಪೂರ್ಣ ಮಾಡಲಿ. ನಿಮ್ಮ ಆಸೆ ಪೂರ್ಣವಾಗಲಿ. ನಿಮ್ಮ ಸಾಲ ಸಂಕಷ್ಟ ನೀಗಿ ಸಂತೋಷ ತುಂಬಿ ಹೊರಸೂಸಲಿ. ಒಂದು ಅಪರಿಮಿತವಾದ ಆಶೀರ್ವಾದ ನಿಮ್ಮ ಮೇಲೆ ಕರ್ತನ್ ಸುರಿಸ್ಲಿ. ಹೌದು ಪ್ರಿಯರೇ, ಆ ನಿರೀಕ್ಷೆ ನೀವು ಎಷ್ಟು ಪಡ್ತೀರೋ ಆ ನಿರೀಕ್ಷೆಗೊಂದು ದೊಡ್ಡ ಪ್ರತಿಫಲ ಇದೆ. ನಿರೀಕ್ಷಿಸಿ. ಅಬ್ರಹಾಂ ನೋಡ್ತೇವೆ ನಾವು. ಅಬ್ರಹಾಮನು ನಿರೀಕ್ಷೆಯಲ್ಲೇ ಇದ್ದ. ಆ ನಿರೀಕ್ಷೆ ಅವನಿಗೆ ಉಂಟು, ಓ ಯಾವಾಗ ನನಗೊಂದು ಪುತ್ರ ಸಂತಾನ ದೇವ್ರು ಕೊಡ್ತಾರೆ, ಯಾವಾಗ ಆಗುತ್ತೆ ಯಾವಾಗ ಆಗುತ್ತೆ ಯೋಚಿಸ್ತಾನೆ ಇದ್ದ. ಅದಕ್ಕಾಗಿ ಪ್ರಾರ್ಥಿಸ್ತಾನೆ ಇದ್ದ. ಆ ದಿನ ಯಾವುದು ಅಂತ ನೋಡ್ತಾ ಇದ್ದ. ಆ ತಕ್ಕ ಸಮಯ ಯಾರಿಗೂ ಗೊತ್ತಿಲ್ಲ. ಅವನ ಮನೆಗೆ ದೇವದೂತರು ಸಂಚರಿಸಿ ಅವರ ಮನೆ ಒಳಗೆ ಬಂದರು. ಆ ದಿನ ಅಬ್ರಹಾಮನವನನ್ನು ಸತ್ಕರಿಸಿದಾಗ ಅದೇ ದಿನ ಅವರನ್ನು ಆಶೀರ್ವಾದ ತುಂಬಿ ಕರ್ತನು ಹೇಳಿದ್ರು, ಈಗ ಬರೋ ವರ್ಷದಲ್ಲಿ ನಾವು ಬರುವಾಗ ನಿನ್ನ ಸಾರಳಿಗೂ ನಿನಗೊಂದು ಮಗು ಆಗಿರೋದನ್ನ ನಾವು ನೋಡ್ತೇವೆ. ಅದೇ ಪ್ರಕಾರ ನೀವಿವತ್ತು ಆ ಬರಿದಾಗಿರ್ಬೋದು, ನೀವು ಖಾಲಿ ಖಾಲಿಯಾಗಿರ್ಬೋದು, ಆಶೀರ್ವಾದ ತಪ್ಪಿ ಹೋಗಿರ್ಬೋದು, ಸಂತಾನಕ್ಕಾಗಿಯೂ ನೀವು ಕೂಡ ಅಬ್ರಹಾಮನಂತೆ ನಂಬಿಕೆ ಇಟ್ಟು ಯಾವ ಕಾಲ ದೇವ್ರೇ ಅಂತ ಇದ್ದೀರೋ, ಮನೆ ಕಟ್ಟೋ ಕಾರ್ಯದಲ್ಲಿಯೋ ವಿವಾಹ ಕಾರ್ಯದಲ್ಲಿಯೋ ನನಗೆ ಉತ್ತಮವಾದ ಒಂದು ಉತ್ತಮ ಮಗಳು ಸಿಗ್ಬೇಕಲ್ಲ, ಒಳ್ಳೆಯದಾದಂಥ ಒಂದು ಹುಡುಗನು ನನಗೂ ಕೂಡ ದೇವ್ರು ಕೊಡ್ಬೇಕಲ್ಲ ಅಂತ ನನ್ನ ಯವನಸ್ಥ ಸಹೋದರ ಸಹೋದರಿಯರು ನೀವೆಲ್ಲ ಕೂಡ ಆಲೋಚನೆ ಮಾಡಿ ಪ್ರಾರ್ಥಿಸ್ತಾ ಇರ್ಬೋದು. ಖಂಡಿತ ದೇವರು ಆ ನಿರೀಕ್ಷೆ ಕಾಲ ಈಗ ಶೀಘ್ರವಾಗಿ ಬರುವಂತೆ ಮಾಡ್ತಾ ಇದ್ದಾರೆ.
ಪವಿತ್ರಾತ್ಮನು ಈ ವಾಕ್ಯದಿಂದ ನಿಮ್ಮ ಜೊತೆ ಮಾತಾಡಿದಾರೋ ಇಂದೇ ನಿಮ್ಮನ್ನು ಆಶೀರ್ವದಿಸ್ತಾ ಇದ್ದಾರೆ. ಈಗಲೇ ಒಂದು ಕಾಲ ಉಂಟು, ಅದಕ್ಕೊಂದು ಕಾಲ ಇದೆ. ನಿನ್ನ ನಿರೀಕ್ಷೆ ನಿರರ್ಥಕವಾಗದು, ನಿಶ್ಚಯ ಕರ್ತನ ಆಶೀರ್ವದಿಸ್ತಾ ಇದ್ದಾರೆ. ಪ್ರಾರ್ಥನೆಯಲ್ಲಿ ಮೊರೆ ಇಡೋಣ. ಪ್ರೀತಿಯುಳ್ಳ ತಂದೆಯೇ, ಸ್ವಾಮಿ, ನನ್ನೊಂದಿಗೆ ಸೇರಿ ಯಾರ್ಯಾರು ಬೇಡ್ತಾ ಇದ್ದಾರೋ ಪ್ರಭು ಅಪ್ಪ, ಅವರೊಂದು ನಿರೀಕ್ಷೆಯಲ್ಲಿದ್ದಾರೆ, ನಿನ್ನ ಆಶೀರ್ವಾದದ ನಿರೀಕ್ಷೆಯಲ್ಲಿ. ಎಂದು ನೀನು ಆಶೀರ್ವದಿಸ್ತೀಯೋ ಎಂಬುದಾಗಿ ಅವ್ರು ಕಾಯ್ತಾ ಇದ್ದಾರಪ್ಪ. ಬಹಳಷ್ಟು ಬೇಡ್ತಾ ಇದ್ದಾರೆ ಕರ್ತನೆ. ಈಗ ಅವರ ಮೇಲೆ ಆಶೀರ್ವಾದ ಇಳಿಯಲಿ, ಈಗಲೇ ಅವರ ಮೇಲೆ ನಿನ್ನ ಕೃಪೆ ಇಳಿಯಲಿ, ನಿನ್ನ ಕರುಣೆ ಇಳಿಯಲಿ, ನಿನ್ನ ಆಶೀರ್ವಾದದ ಮಳೆ ಸುರಿದು ಬಿಡಪ್ಪ. ಅವರು ಏನೇನು ಬೇಡಿಕೊಳ್ಳುತ್ತಾ ಇದ್ದಾರೋ ಅದೆಲ್ಲ ಹೊಂದಿಕೊಳ್ಳಲಿ ಏಸಪ್ಪ. ಆಶೀರ್ವದಿಸು ತಂದೆ. ವಿವಾಹ ಕಾರ್ಯ ಶೀಘ್ರವಾಗಲಿ, ಪುತ್ರ ಸಂತಾನ ಶೀಘ್ರವಾಗಿ ಹಿಂದೆ ಆಶೀರ್ವಾದ ಬರಲಿ ಪ್ರಭು. ವಿವಾಹ ಕಾರ್ಯದಲ್ಲೂ ಏನೆಲ್ಲ ಸಹಾಯಕ್ಕಾಗಿ ಮೊರೆ ಇಡ್ತಾ ಇದ್ದಾರೋ ಅದು ಅನುಗ್ರಹಿಸು ಸ್ವಾಮಿ. ಉತ್ತಮ ಕೆಲಸಕ್ಕಾಗಿ ಬೇಡ್ತಾ ಇದ್ದಾರೋ ಆ ಕೆಲಸ ಈಗಲೇ ಅವರಿಗೆ ಉತ್ತಮವಾದ ಒಂದು ಕೆಲಸದ ಬಾಗಿಲು ತೆರೆಯಲ್ಪಡಲಿ ಯೇಸುವಿನ ನಾಮದಲ್ಲಿ. ತಂದೆಯೇ ಆಶೀರ್ವದಿಸು ಅಪ್ಪ. ಸಂತಾನಕ್ಕಾಗಿ ಮೊರೆ ಇಡ್ತಾ ಇದ್ದಾರಪ್ಪ, ಅಪ್ಪ ನೀನೇ ಪುತ್ರ ಸಂತಾನವನ್ನು ಕೊಡುವಾತನು, ಗರ್ಭಫಲ ನಿನ್ನ ಬಹುಮಾನ ಸ್ವಾಮಿ. ಅನುಗ್ರಹಿಸು, ಅವರ ಆಸೆ ಪೂರ್ಣವಾಗಲಿ. ಅವರು ಏನು ಬೇಡುತ್ತಿದ್ದಾರೋ ತಂದೆ ಅದೆಲ್ಲವನ್ನ ದಯಪಾಲಿಸು. ಉತ್ತಮ ಆರೋಗ್ಯ ಕೊಡು, ಸಮಾಧಾನ ಕೊಡು, ಅವರ ಕುಟುಂಬ ಜೀವಿತದಲ್ಲಿ ನೆಮ್ಮದಿಯ ಜೀವಿತ ತಾರಪ್ಪ. ಈಗಲೇ ನೀನು ಆಶೀರ್ವಾದ ಮಾಡುತ್ತಾ ಇರೋದಕ್ಕಾಗಿ ಸ್ತೋತ್ರ ಮೇಸಯ್ಯ, ಸ್ತೋತ್ರ ತಂದೆ. ನಿನಗೆ ಮಹಿಮೆ ಸಲ್ಲಿಸ್ತೇನಪ್ಪ. ಪ್ರಾರ್ಥನೆ ಕೇಳಿ ಆಶೀರ್ವಾದ ಮಾಡಿದ್ದಕ್ಕಾಗುವಂತಾನೆ ಯೇಸುವಿನ ನಾಮದಲ್ಲಿ ನಾವು ಬೇಡಿಕೊಳ್ಳುತ್ತೇವೆ ತಂದೆ. ಆಮೇನ್.